ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಕೂದಲು ಉದುರದೇ ಇರೋದಕ್ಕೆ ಮತ್ತು ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಕೆಲವು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಕೂದಲು ಒತ್ತಾಗಿರಬೇಕು ಮತ್ತು ಉದ್ದವಾಗಿರಬೇಕು ಅನ್ನೋದು ಎಲ್ಲರ ಆಸೆ ಆಗಿರುತ್ತೆ. ನ್ಯಾಚುರಲ್ ಆಗಿ ಯಾವ ಥರ ಕೂದಲು ಆರೋಗ್ಯನ ಕಾಪಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ. ನಮ್ಮ ಆಹಾರದಲ್ಲಿ ಪ್ರತಿನಿತ್ಯ ಯಾವುದಾದ್ರೂ ಒಂದು ಹಣ್ಣನ್ನ ಸೇವಿಸಬೇಕು. ಸಿಗದೇ ಇರೋಂಥ ಹಣ್ಣು, ಕಾಸ್ಟ್ಲಿ ಹಣ್ಣು ಯಾವುದು ಬೇಕಾಗಿಲ್ಲ. ಸೀಸನಲ್ ಫ್ರೂಟ್ ಅಂದ್ರೆ ಯಾವ ಕಾಲಕ್ಕೆ ಯಾವ ಹಣ್ಣು ಸಿಗುತ್ತೋ ಆ ಹಣ್ಣು ಸೇವಿಸಿದ್ರೆ ಸಾಕು. ಮತ್ತು ನಮ್ಮ ದೇಹಕ್ಕೆ ಯಾವ ಹಣ್ಣು ಒಗ್ಗುತ್ತೋ ಆ ಹಣ್ಣು ಸೇವಿಸಿದ್ರೆ ಸಾಕು. ದಿನನಿತ್ಯ ಸ್ವಲ್ಪ ಹಸಿ ತರಕಾರಿಗಳನ್ನ ತಿನ್ಬೇಕು. ಬೇಯಿಸದೆ ಹಸಿಯಾಗಿ ತಿನ್ನೋ ಅಂತ ಕೆಲವು ತರಕಾರಿಗಳಾದ ಸೌತೆಕಾಯಿ, ಕ್ಯಾರೆಟ್, ಮೂಲಂಗಿ, ಗೆಡ್ಡೆಕೋಸು, ಎಲೆಕೋಸು, ಟೊಮ್ಯಾಟೊ, ಬೀಟ್ರೂಟ್ ಇವುಗಳನ್ನ ಉಪಯೋಗಿಸ್ಬೋದು. ಮತ್ತು ಬೀಟ್ರೂಟು, ಕ್ಯಾರೆಟ್ ಅಂಥದ್ದನ್ನೆಲ್ಲ ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಕ್ಯಾರೆಟ್, ಮೂಲಂಗಿ ಅವುಗಳಲ್ಲೆಲ್ಲ ಕೋಸಂಬರಿ ಥರ ಮಾಡಿಕೊಂಡು ತಿನ್ಬೋದು. ನಾವು ಆಗಾಗ ಕೇಳ್ತಾ ಇರ್ತೀವಿ, ಇಂಡಿಯಾದ ಬಿಸ್ನೆಸ್ ಮೆನ್ ಅವರ ಹೆಂಡತಿ ಒಬ್ರು ಬೀಟ್ರೂಟ್ ಜ್ಯೂಸ್ನ ಜಾಸ್ತಿ ಉಪಯೋಗಿಸ್ತಾರೆ ಅಂತ. ಅದು ಅವರು ಆರೋಗ್ಯವಾಗಿ ಹಾಗೂ ಯಂಗಾಗಿ ಕಾಣೋ ಥರ ಮಾಡುತ್ತೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ದೇಹಕ್ಕೆ ಬೀಟ್ರೂಟ್ ಜ್ಯೂಸ್ ಹೊಂದುತ್ತಾ ಅಂತ ನೋಡಿ, ನಿಮ್ಗೆ ಯಾವ ಹಸಿ ತರಕಾರಿ ಹೊಂದುತ್ತೆ ಆ ಹಸಿ ತರಕಾರಿನ ಉಪಯೋಗಿಸಿ. ಜೊತೆಗೆ ಸೊಪ್ಪನ್ನು ಆಹಾರದಲ್ಲಿ ಹೆಚ್ಚಾಗಿ ಬಳಸಬೇಕು. ಬಸಳೆ ಸೊಪ್ಪಲ್ಲಿ ವಿಟಮಿನ್ ಇ ಅಂಶ ಜಾಸ್ತಿ ಇರುತ್ತೆ, ಅದನ್ನ ಹೆಚ್ಚಾಗಿ ಬಳಸ್ಬೋದು. ಬಾದಾಮಿ ಬೀಜದಲ್ಲೂ ಅಷ್ಟೇ ವಿಟಮಿನ್ ಇ ಅಂಶ ಹೆಚ್ಚಾಗಿ ಇರುತ್ತೆ. ಸೂರ್ಯಕಾಂತಿ ಹೂವಿನ ಬೀಜದಲ್ಲೂ ವಿಟಮಿನ್ ಇ ಅಂಶ ಇರುತ್ತೆ. ಅಂದ್ರೆ ಸನ್ಫ್ಲವರ್ ಆಯಿಲಲ್ಲೂ ವಿಟಮಿನ್ ಇ ಅಂಶ ಇರುತ್ತೆ. ಅಡುಗೆಗೆ ಸನ್ಫ್ಲವರ್ ಆಯಿಲ್ ಬಳಸ್ಬೋದು. ದಿನನಿತ್ಯ ಸುಮಾರು 2 ಲೀಟರ್ ಅಷ್ಟು ನೀರನ್ನ ಕುಡಿಬೇಕು. 2 ಲೀಟರ್ ನೀರು ಅಂದ ತಕ್ಷಣ ಒಂದೇ ಸಲ 2 ಲೀಟರ್ ನೀರನ್ನ ಕುಡಿಬಾರ್ದು. ಅರ್ಧ ಗಂಟೆಗೊಂದ್ಸಲ, 1 ಗಂಟೆಗೊಂದ್ಸಲ ಈ ತರ ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಟು ಬಿಟ್ಟು ನೀರನ್ನ ಕುಡಿಬೇಕು. ನಮ್ಮ ದೇಹದಲ್ಲಿರೋ ಕಲ್ಮಶಗಳೆಲ್ಲ ನೀರಲ್ಲಿ ಹೋಗುತ್ತೆ. ನೀರು ಕುಡಿಯೋದ್ರಿಂದ ದೇಹದ ಆರೋಗ್ಯಕ್ಕಷ್ಟೇ ಅಲ್ಲ, ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದು. ದೇಹ ಆರೋಗ್ಯವಾಗಿದ್ರೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ತಲೆಗೆ ಕೊಬ್ಬರಿ ಎಣ್ಣೆ ಉಪಯೋಗಿಸಂಗಿದ್ರೆ ಆದಷ್ಟು ರೆಡಿಮೇಡು ಮತ್ತೆ ಪರ್ಫ್ಯೂಮ್ ಜಾಸ್ತಿ ಇರೋಂಥ ಕೊಬ್ಬರಿ ಎಣ್ಣೆನೂ ಉಪಯೋಗಿಸ್ಬಾರ್ದು. ಪರ್ಫ್ಯೂಮ್ ಜಾಸ್ತಿ ಇದ್ದಷ್ಟು ಅದರಲ್ಲಿ ಕೆಮಿಕಲ್ಸ್ ಜಾಸ್ತಿ ಇರುತ್ತೆ. ನ್ಯಾಚುರಲ್ ಆಗಿ ಗಾಣದಲ್ಲಿ ಆಡಿರೋಂಥ ಕೊಬ್ಬರಿ ಎಣ್ಣೆ ಸಿಗುತ್ತೆ, ಅಂತ ಕೊಬ್ಬರಿ ಎಣ್ಣೆನ ಉಪಯೋಗಿಸೋದು ಒಳ್ಳೆಯದು ಮತ್ತು ರೇಟನ್ನು ಕಡಿಮೆ ಇರುತ್ತೆ. ಆದಷ್ಟು ಶಾಂಪೂ ಉಪಯೋಗಿಸೋದನ್ನ ಕಡಿಮೆ ಮಾಡಬೇಕು. ಶಾಂಪೂ ಬದಲು ಸೀಗೆ ಪುಡಿನ ಉಪಯೋಗಿಸ್ಬೋದು. ಸೀಗೆ ಪುಡಿ ಬದಲು ಶಾಂಪೂನೇ ಉಪಯೋಗಿಸ್ಬೇಕು ಅನ್ನೋ ಹಾಗಿದ್ರೆ ಸ್ವಲ್ಪ ಪರ್ಫ್ಯೂಮ್ ಕಡಿಮೆ ಇರೋಂಥ ಶಾಂಪೂನ ಉಪಯೋಗಿಸ್ಬೋದು. ಕೂದಲನ್ನ ಆದಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ದಿನ ಬಿಟ್ಟು ದಿನ ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಹೊಟ್ಟು ಬರ್ದೇ ಇರೋ ಥರ ಸ್ನಾನಕ್ಕೆ ಮೊದಲು ನಿಂಬೆಹಣ್ಣು ಇಟ್ಕೋಬೋದು. ನಿಂಬೆಹಣ್ಣು ಹೊಟ್ಟನ್ನ ಕಡಿಮೆ ಮಾಡುತ್ತೆ. ಹೊಟ್ಟು ಅಲ್ಗೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಇನ್ಫೆಕ್ಷನ್ ಆಗಿರೋ ಚಾನ್ಸಸ್ ಇರುತ್ತೆ. ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಹೊಟ್ಟನ್ನ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ಹೊಟ್ಟಿಂದ ಕೂದಲು ತುಂಬಾನೇ ಉದುರುತ್ತೆ.
ಕೂದಲು ಸಿಕ್ಕಿದ್ದಾಗ ಅಗಲವಾದ ಹಲ್ಲಿನ ಬಾಚಣಿಗೆನಲ್ಲಿ ಮೊದಲು ಕೂದಲನ್ನ ಬಾಚಬೇಕು. ಹೆಚ್ಚು ಸಿಕ್ಕಿದ್ರೆ ಮೊದಲು ಬೆರಳುಗಳಲ್ಲಿ ಕೂದಲನ್ನ ಬಿಡಿಸಿ ಆಮೇಲೆ ಬಾಚಣಿಗೆಯಲ್ಲಿ ಬಾಚಬೇಕು. ಸಿಕ್ಕು ಕಡಿಮೆ ಆದ್ಮೇಲೆ ನಾರ್ಮಲ್ ಬಾಚಣಿಗೆಯಲ್ಲಿ ಬಾಚಬೇಕು. ಬಾಚಣಿಗೆನ ಕ್ಲೀನಾಗಿ ಇಟ್ಕೋಬೇಕು, ಅವಾಗವಾಗ ತೊಳಿತಾ ಇರಬೇಕು. ಹಾಗಾದ್ರೆ ಕೂದಲು ಇನ್ಫೆಕ್ಷನ್ ಆಗೋದಾಗ್ಲಿ ಹೊಟ್ಟು ಬೀಳೋದಾಗ್ಲಿ ಆಗಲ್ಲ. ಕೂದಲು ಸ್ವಲ್ಪ ಬೆಳ್ಳಗಾಗಿದ್ರೆ ಆರ್ಟಿಫಿಷಿಯಲ್ ಕಲರ್ ಹಾಕೋದಕ್ಕಿಂತ ನ್ಯಾಚುರಲ್ ಆಗಿ ಸಿಗುತ್ತಲ್ಲ ಹೆನ್ನ ಪೌಡರು, ಅದನ್ನ ಹಾಕೋದು ಒಳ್ಳೆಯದು. ಆರ್ಟಿಫಿಷಿಯಲ್ ಕಲರ್ ಕೆಲವ್ರಿಗೆ ಒಗ್ಗು ಬರೋದಿಲ್ಲ, ತಲೆ ಕೆರೆತ ಬರೋದ್ರಿಂದ ಕೂದಲು ಉದುರುತ್ತೆ. ಆದಷ್ಟು ಚಿಂತೆನ ಕಡಿಮೆ ಮಾಡ್ಕೋಬೇಕು. ಅಗತ್ಯ ಇರೋ ವಿಷಯಗಳಿಗೆ ಮಾತ್ರ ಚಿಂತಿಸ್ಬೇಕು, ಅನಗತ್ಯ ವಿಷಯಗಳಿಗೆ ತಲೆ ಕೆಡಿಸ್ಕೋಬಾರ್ದು. ಹೆಚ್ಚು ಯೋಚನೆ ಮಾಡಿದ್ರೂ ತಲೆ ಕೂದಲು ಉದುರುತ್ತೆ. ಕೂದಲು ಉದುರದೇ ಇರೋದಕ್ಕೆ ಮತ್ತು ಒತ್ತಾಗಿ ಇರೋದಕ್ಕೆ ನಾನು ಕೊಟ್ಟಂತ ಕೆಲವು ಆರೋಗ್ಯಪೂರ್ಣ ಸಲಹೆಗಳು ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಈ ಅಭ್ಯಾಸಗಳನ್ನ ಒಂದು 4 ದಿನ ಮಾಡಿ ಬಿಡೋದು, ಇಲ್ಲ ಒಂದು ವಾರ ಮಾಡಿ ಬಿಡೋದು ಮಾಡಿದ್ರೆ ಪರಿಣಾಮ ಬೀರೋದಿಲ್ಲ. ಮಿನಿಮಮ್ 3 ತಿಂಗಳಾದ್ರೂ ಈ ಅಭ್ಯಾಸಗಳನ್ನ ರೂಢಿಸ್ಕೊಂಡು ನೋಡಿ, ಎಫೆಕ್ಟ್ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.